ಸರ್, ಈಗ ಬಸವ ಕಲ್ಯಾಣದಲ್ಲಿ ರಸ್ತೆ ಗುಂಡಿ ಮುಚ್ಚೋ ಕಾಮಗಾರಿ ಸ್ಟಾರ್ಟ್ ಆಗಿದೆ ಸರ್. ಅದು ಯಾವ ಥರ ನಿರ್ವಹಣೆ ಮಾಡ್ತೀವಿ?
ಎಲ್ರಿಗೂ ನಮಸ್ಕಾರ. ಬಸವ ಕಲ್ಯಾಣ ನಗರದಲ್ಲಿ ತುಂಬ ರೋಡ್ಗಳಲ್ಲಿ ಪಾಟ್ ಹೋಲ್ ಬಿದ್ದಿತ್ತು. ಅದು ಸಾಕಷ್ಟು ನಮ್ಮ ಗಮನಕ್ಕೆ ಬಂದ ಮೇಲೆ ನಾವು ಸರ್ವೆ ಕಾರ್ಯವನ್ನು ನಮ್ಮ ಇಂಜಿನಿಯರ್ ಮೂಲಕ ಮಾಡಿಸಿದ್ವಿ. ಮಾಡಿಸಿದ ನಂತರ 14ನೇ ಹಣಕಾಸು ಮತ್ತು 15ನೇ ಹಣಕಾಸಿನಲ್ಲಿ ನಮಗೆ ಉಳಿಕೆ ಆಗಿರೋ ಮೊತ್ತ, ಅಂದರೆ ಸೇವಿಂಗ್ಸ್ ಅಮೌಂಟಲ್ಲಿ ನಾವು ಅದನ್ನು ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಂಡ್ವಿ. ಮಾಡ್ಕೊಂಡ ನಂತರ ಅದು ಒಟ್ಟು ಮೊತ್ತ 25,50,000 ಆಯಿತು. ಅದಾಗಿದ ಮೇಲೆ ನೆಕ್ಸ್ಟ್ ನಾವು ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನು ಆ್ಯಕ್ಷನ್ ಪ್ಲ್ಯಾನ್ ಅಪ್ರೂವಲ್ ತೊಗೊಂಡು ನಿಯಮಾನುಸಾರ ಟೆಂಡರ್ ಕರೆದಿದ್ವಿ. ಕರೆದು ಈಗ ಕಾಮಗಾರಿನೂ ಕೂಡ ಚಾಲೂ ಆಗಿದೆ. ಎಲ್ಲಿಂದ ಅಂದರೆ ನಮ್ಮ ಕಚೇರಿಯಿಂದ ವಿಕ್ರಾಂತ್ವರೆಗೂ ಇದೆ. ಅಲ್ಲಿಂದ ಅಂಬೇಡ್ಕರ್ ಸರ್ಕಲಿಂದ ಬಸ್ ಸ್ಟ್ಯಾಂಡ್ ಎದುರಿಗಿನ ಮುಂದಿನ ರೋಡ್ ಡಿವೈಡರ್ ಏನು ಮುಕ್ತಾಯ ಆಗುತ್ತೋ ಆ ರೋಡ್ ಡಿವೈಡರ್ವರೆಗೂ ಇದೆ. ಆಮೇಲೆ ನಾರಾಯಣಪುರ ಕ್ರಾಸ್ನಿಂದ ನಾಗಣ್ಣ ಕಟ್ಟೆವರೆಗೂ ಇದೆ. ಆಮೇಲೆ ಗಾಂಧಿ ಸರ್ಕಲ್ ಮೇಲ್ಗಡೆ ಹೋದ್ಮೇಲೆ ಡೌನಲ್ಲಿ ಹೋಗ್ತೀವಿ ದರ್ಗಾದ ಹತ್ರ. ಆ ದರ್ಗಾದ ಮುಂದಿನ ರಸ್ತೆ ಖಾನಾಪುರ ರಸ್ತೆ ಟಚ್ ಆಗೋವರೆಗೂ ನಾವು ಅದನ್ನು ಆ್ಯಕ್ಷನ್ ಪ್ಲ್ಯಾನಲ್ಲಿ ಮಾಡ್ಕೊಂಡಿದ್ವಿ. ಇಷ್ಟು ಜಾಗಗಳಲ್ಲಿ ಎಷ್ಟು ಕ್ವಾಂಟಿಟಿ ಆಗುತ್ತೋ ಅದನ್ನು ಮಾಡ್ತೀವಿ. ಅದರಲ್ಲಿ ಮತ್ತೆ ಕ್ವಾಂಟಿಟಿ ಉಳಿದ್ರೂ ಕೂಡ ಅತ್ಯಗತ್ಯವಾಗಿ ಅಂದ್ರೆ ರೋಡ್ಗಳಲ್ಲಿ ತುಂಬ ಅವ್ಯವಸ್ಥೆಗಳು ಏನದಾವ ಅದನ್ನು ಕೂಡ ನಾವು ಸರಿ ಮಾಡೋಕ್ಕೆ ಆ ಕ್ವಾಂಟಿಟಿಯನ್ನು ಅಲ್ಲಿ ಬಳಸ್ಕೊಂಡು ಈಗ ಒಂದು 10 or 15 ಡೇಸಲ್ಲಿ ನಾವು ಅದನ್ನು ಕಾಮಗಾರಿಯನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ತುಂಬ ಉತ್ತಮ ಕ್ವಾಲಿಟಿಯಿಂದ ನಮ್ಮ ತಾಂತ್ರಿಕ ಸಿಬ್ಬಂದಿಗಳು ಕೂಡ ಅದನ್ನು ಕಾಮಗಾರಿ ಮಾಡಿಸ್ತಾ ಇದ್ದಾರೆ.
ಎಷ್ಟು ವೆಚ್ಚದಲ್ಲಿ ಆಗ್ತಿದೆ ಸರ್? ಅಮೌಂಟ್ ಎಷ್ಟು?
25,50,000.
ಸಂಪೂರ್ಣವಾಗಿ ಸಿಟಿ ಅಂದರೆ ಇವಾಗ ನೀವು ಹೇಳಿದಷ್ಟು ಸಿಟಿ ರಸ್ತೆ ಗುಂಡಿ ಮುಚ್ಚೋದಕ್ಕೆ.
ಈಗ ಹೌದು. ಹೌದು.
ಆಮೇಲೆ ಸರ್, ಈ ಹಿಂದೆ ಅವೈಜ್ಞಾನಿಕ ರಸ್ತೆ ಆಗಿದೆ ಸರ್. ಕೆಲವೊಂದು ಕಡೆ ನೀರು ಹೋಗ್ತಾ ಇದೆ, ಆಮೇಲೆ ಅದು ಅವ್ಯವಸ್ಥಿತವಾಗಿ ಮಾಡಿಲ್ಲ ಸರ್. ಚರಂಡಿ ತೋರಿಸ್ತಾ ಇದೆ. ಅವಕ್ಕೇನಾದರೂ ತಾವು ಕ್ರಮ ಕೈಗೊಂಡಿದ್ರೆ ಅದು ಮುಂದಿನ ದಿನ ಹೆಚ್ಚು.
ಈಗ ಆ ಥರದ ವ್ಯವಸ್ಥೆಗಳು ಇರೋದನ್ನ ನಮ್ಮ ಗಮನಕ್ಕೆ ಬಂದಿದೆ. ನಾವು ಕೂಡ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಮತ್ತು ಇಂಜಿನಿಯರ್ಸ್ಗಳು ಕರ್ಕೊಂಡು ಅವ್ನ ಹೋಗಿ ನಾವು ಸ್ಥಳ ಪರಿಶೀಲನೆ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಒಂದು ದೊಡ್ಡ ಇದು ನಾಲ ಇದೆ, ಅಂದರೆ ಇದು ಕಂದಕ ಅಂತ ಏನಿರ್ತಲ್ಲ ಆ ಥರದ ಒಂದು ನಾಲ ಇದೆ. ಅಲ್ಲಿನೂ ಕೂಡ ತುಂಬ ಕಸ ತುಂಬಿಕೊಂಡು ತುಂಬ ತೊಂದರೆ ಆಗಿತ್ತು. ಲಾಸ್ಟ್ ಟೈಮ್ ಅದು ನೀರು ಕೂಡ ನಿಂತಿದ್ವು. ಅದನ್ನು ಕೂಡ ನಾವೀಗ ನಮ್ಮ JCB ಮತ್ತು ಪ್ರೈವೇಟ್ JCB ತಗೊಂಡು ಈಗ ಸ್ವಚ್ಛಗೊಳಿಸಿದ್ದೀವಿ. ಆದರೂ ಇನ್ನೂ ಇದೆ. ಅದನ್ನೀಗ ನಮ್ಮ AW ಕರ್ಕೊಂಡೋಗಿ ಮೊನ್ನೆ ತೋರಿಸ್ಕೊಂಡು ಬಂದಿದ್ವಿ. ಅವ್ರು ಅದಕ್ಕೀಗ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ. ಅದನ್ನು ಎಸ್ಟಿಮೇಟ್ ಮಾಡಿದ ಮೇಲೆ ಅದು ಎಲ್ಲಿಂದ ಪ್ರಾರಂಭ ಆಗಿ ಎಲ್ಲಿಗೆ ಮುಕ್ತಾಯ ಆಗ್ತದೋ ಅಲ್ಲಿವರೆಗೂ ಕೂಡ ಅದನ್ನು ನಾವು ಒಂದು ಅಂದಾಜು ಪತ್ರಿಕೆ ತಯಾರಿಸಿ ಅನುದಾನಕ್ಕೆ ನಾವು ಈಗ ಮಾನ್ಯ ಶಾಸಕರ ಜೊತೆಗೂ ಮಾತಾಡಿದ್ವಿ. ಅವರು ಕೂಡ ನೀವು ಅದನ್ನು ಲೈನ್ ಎಸ್ಟಿಮೇಟ್ ಮಾಡಿಕೊಡಿ, ನಾನು ಅದನ್ನು KKIDಲೋ ಅಥವಾ ಇನ್ನೊಂದರಲ್ಲೋ ನಾನು ಅದನ್ನು ಅನುದಾನ ಒದಗಿಸ್ತೀನಿ ಅಂತಲೂ ಅವರು ನಮಗೆ ಹೇಳ್ಕೊಟ್ಟಿದ್ದಾರೆ. ಮೊನ್ನೆ KDP ಸಭೆಯಲ್ಲಿ ಕೂಡ ಹೇಳಿದ್ರು. ಹಾಗಾಗಿ ಮಾನ್ಯ ಶಾಸಕರು ಸೂಚನೆ ಮೇರೆಗೆ ಕೂಡ ನಾವು ಅದನ್ನು ಮಾಡ್ತೇವೆ.
Thank you sir.
ಮತ್ತು ಉಳಿದಂತೆ ಈಗ ನೀವು ರಸ್ತೆಗಳಲ್ಲಿ ಅವೈಜ್ಞಾನಿಕವಾಗಿ ನೀರು ನಿಲ್ತಾ ಇದ್ವು ಅಂತ ಹೇಳ್ತಾ ಇದ್ದೀರಲ್ಲ, BO office ಎದುರಿಗೆ ನೀರು ನಿಲ್ತಾ ಇದೆ, ಅಂಬೇಡ್ಕರ್ ಸರ್ಕಲಿಂದ ಸ್ವಲ್ಪ ಮುಂದ್ಗಡೆ ಹೋದ ಕೂಡಲೇ ಅಲ್ಲಿ ನೀರು ನಿಲ್ತಾ ಇದೆ. ಮತ್ತು ಇನ್ನು ಕೆಲವು ಕಡೆ ಈ ಗಾಂಧಿ ಸರ್ಕಲಿಂದ ಸ್ವಲ್ಪ ಮುಂದೆ ಹೋದ ಕಡೆ ಅಲ್ಲಿನೂ ಕೂಡ ನಿಲ್ತಾ ಇದೆ. ಅಲ್ಲಿ ಯಾಕೆ ಹಂಗೆ ನಿಲ್ತಾ ಇದೆ ಅಂತಂದರೆ, ಅಂಗಡಿಕಾರರು ಸ್ವಲ್ಪ ಅಲ್ಲಿ ತಮ್ಮ ಅಂಗಡಿಯಲ್ಲಿ ಉತ್ಪತ್ತಿ ಆಗೋ ಕಸವನ್ನು ಅದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ರಿ, ನಮ್ಮ ಗಾಡಿ ಬಂದಾಗ ಕೊಡ್ರಿ ಅಂತ ಹೇಳಿದ್ರು ಕೂಡ ಕಸವನ್ನು ಚೆಲ್ತಾ ಇದ್ದಾರೆ. ಅದು ಚರಂಡಿಲಿ ಹೋಗಿ ಬೀಳ್ತಾ ಇದೆ. ಅದು ಬ್ಲಾಕ್ ಆಗಿ ಬ್ಲಾಕ್ ಆಗಿ ನೀರು ರೋಡ್ ಮೇಲೆ ನಿಲ್ತಾ ಇದೆ. ನೀರು ಹರಿದೋಗ್ಲಿಕ್ಕಾಗಿ ನಾವು ಸಾಕಷ್ಟು ವ್ಯವಸ್ಥೆಯನ್ನು ಮಾಡಿದ್ರು ಕೂಡ ಅದನ್ನ ಅವ್ರು ಮತ್ತೆ ತಮ್ಮ ಅನುಕೂಲಕ್ಕೆ ತಕ್ಕಂಗೆ ಮತ್ತೆ ಕಟ್ಕೊಂಡು ಅದನ್ನ ತೊಂದರೆ ಮಾಡಿದ್ದಾರೆ. ಹಾಗಾಗಿ ನೀರು ನಿಲ್ತಾ ಇದೆ ಹೊರತು ಬೇರೆ ವಿಷಯ ಇಲ್ಲ. ಆ ಅಂಗಡಿಕಾರರಿಗೂ ಇನ್ನೊಂದ್ಸಲ ತಿಳಿಸಿ ಹೇಳ್ತೀವಿ, ಅವ್ರು ಅದನ್ನ ಮಾಡದೇ ಇದ್ರೆ ನಮ್ಮ ನಗರಸಭೆಯಿಂದ ನಾವು ಅದನ್ನ ಆಕ್ಷನ್ ಮಾಡ್ತೀವಿ.